ಶಿಕ್ಷಕರ ದಿನಾಚರಣೆ ಅಂಗವಾಗಿ ಅರವತ್ತು ಶಿಕ್ಷಕ ಶಿಕ್ಷಕಿಯರಿಗೆ ಸನ್ಮಾನ ಸಮಾರಂಭ. ಶಿಸ್ತು, ಕ್ಷಮಿಸುವ, ಕರುಣೆ ಮೂರು ಗುಣಗಳುಳ್ಳವರು ಶಿಕ್ಷಕರು. ನಿಸ್ವಾರ್ಥ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳಿ. ಡಿಆರ್ ವಿಜಯ್ ಸಾರಥಿ. ವಿಜಯನಗರ ವಾಸವಿ ಸಮೂಹ ವಿದ್ಯಾಸಂಸ್ಥೆಯ ವಾಸವಿ ಜ್ಞಾನಪೀಠ ಫಸ್ಟ್ ಗ್ರೇಡ್ ಕಾಲೇಜು ಸಭಾಂಗಣದಲ್ಲಿ ಮಾಜಿ ರಾಷ್ಟ್ರಪತಿ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಆಚರಣೆ ಮತ್ತು ಶಿಕ್ಷಕರ ದಿನಾಚರಣೆ ಹಾಗೂ ಸಾಧಕ ಶಿಕ್ಷಕ ಶಿಕ್ಷಕಿಯರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ವಾಸವಿ ಸಮೂಹ ಶಿಕ್ಷಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಡಿಆರ್ ವಿಜಯ್ ಸಾರಥಿ ಅವರು, ಪ್ರಾಂಶುಪಾಲರಾದ ಶ್ರೀಮತಿ ಪದ್ಮಾ, ಡಾಕ್ಟರ್ ರಂಗಸ್ವಾಮಿ, ರಚನಾ ಸೌಭಾಗ್ಯ ಅವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಡಿಆರ್ ವಿಜಯ್ ಸಾರಥಿ ಅವರು ಮಾತನಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ತತ್ವದಂತೆ ಮಕ್ಕಳು ಶಿಕ್ಷಕರ ಮಾತು, ಪಾಠ, ಪ್ರವಚನ ಶ್ರದ್ಧೆ ಭಕ್ತಿಯಿಂದ ಆಲಿಸಿ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಸಾಗಿದಾಗ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಶಿಕ್ಷಕರನ್ನು ಅಗೌರವದಿಂದ ಕಾಣುವುದು, ವಿದ್ಯೆಯಲ್ಲಿ ಅಲಕ್ಷ್ಯ ಮಾಡಿದವರು ಜೀವನದಲ್ಲಿ ಯಶಸ್ವಿಯಾಗಲು ಅಸಾಧ್ಯ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿಗಳಾದರೂ ಶಿಕ್ಷಕ ವೃತ್ತಿಯನ್ನು ಮರೆಯಲಿಲ್ಲ. ಅವರ ಜನ್ಮ ದಿನಾಚರಣೆ ದಿನವನ್ನು ಶಿಕ್ಷಕರ ಮಹತ್ವ ತಿಳಿಯಲು ಶಿಕ್ಷಕರ ದಿನಾಚರಣೆ ಆಚರಿಸಲಾಗುತ್ತಿದೆ. ಶಿಕ್ಷಕ ಎಂದರೆ ಶಿ ಎಂದರೆ ಶಿಸ್ತು, ಕ್ಷ ಎಂದರೆ ಕ್ಷಮಿಸುವ ಗುಣ, ಕ ಎಂದರೆ ಕರುಣೆ. ಈ ಮೂರು ಗುಣಗಳು ಇರುವವರು ನಿಜವಾದ ಶಿಕ್ಷಕರು. ವಿದ್ಯಾವಂತ ಸಮಾಜ ನಿರ್ಮಾಣ ಮಾಡಲು ಶಿಕ್ಷಣದಿಂದ ಮಾತ್ರ ದೇಶ ಅಭಿವೃದ್ಧಿ. ಶಿಕ್ಷಕರ ವೃತ್ತಿ ಶ್ರೇಷ್ಠ ವೃತ್ತಿ. ಸೇವಾ ಮನೋಭಾವನೆ ಕೆಲಸ ಮಾಡಬೇಕು. ಶಿಕ್ಷಕ ವೃತ್ತಿಗೆ ಸಮಾಜ ಬದಲಾವಣೆ ಮಾಡುವ ತಾಕತ್ತು ಇದೆ. ಶಿಕ್ಷಕರಿಗೆ ಸ್ವಾಮಿನಿಷ್ಠೆ ಮತ್ತು ಕರ್ತವ್ಯನಿಷ್ಠೆ ಇರಬೇಕು. ಉತ್ತಮ ವಿದ್ಯಾರ್ಥಿ ರೂಪಿಸುವಲ್ಲಿ ಮತ್ತು ಉತ್ತಮ ಫಲಿತಾಂಶ ಬರುವಲ್ಲಿ ಶಿಕ್ಷಕರ ಪಾತ್ರ ದೊಡ್ಡದು. ಶಿಕ್ಷಕರ ಮಹತ್ವ ವಿಶ್ವಕ್ಕೆ ಸಾರಲು ಅಕ್ಟೋಬರ್ ಐದರಂದು ವಿಶ್ವ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಶಿಕ್ಷಕ ವೃತ್ತಿಗೆ ಗೌರವ ಕೊಡಿ. ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯಾಗಿ ರೂಪುಗೊಳ್ಳಲು ಶಿಕ್ಷಕರ ಪಾತ್ರ ಮುಖ್ಯ. ಸಮಾಜದ ಒಳಿತಿಗಾಗಿ ಶಿಕ್ಷಕರು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಬೇಕು ಎಂದು ಹೇಳಿದರು.
ಶಿಕ್ಷಕ ದಿನಾಚರಣೆಯ ನನ್ನ ವೈಯಕ್ತಿಕ ಹಾಗೂ ಈ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನು ತಿಳಿಸ್ತೀನಿ. ನಿಮಗೆಲ್ಲ ಶಿಕ್ಷಕರ ದಿನಾಚರಣೆ ಅಂದ್ರೇನು, ಶಿಕ್ಷಕರ ದಿನಾಚರಣೆ ಯಾವುದಕ್ಕೆ, ಏನಕ್ಕೋಸ್ಕರ ನಾವು ಆಚರಣೆ ಮಾಡ್ತೀವಿ, ಇವೆಲ್ಲ ನಾನು ಹೇಳೋಕ್ಕೆ ಎಷ್ಟು ಇಷ್ಟಪಡಲ್ಲ. ಯಾಕೆಂತಂದರೆ ನೀವೆಲ್ಲ ಶಿಕ್ಷಕರಾಗಿ ನಿಮ್ಮ ಶಿಕ್ಷಕದ ಶಿಕ್ಷಕ ವೃತ್ತಿಯಲ್ಲಿ ಬೇಕಾದಷ್ಟು ಸರಿ ಆ ವಿಚಾರಗಳನ್ನು ತಿಳ್ಕೊಂಡಿರ್ತೀರ. ಆದರೂ ನಮ್ಮ ಕರ್ತವ್ಯ ಏನು ಅಂದರೆ, ಈ ಒಂದು ಸಮಾರಂಭನ ಯಾತಕ್ಕೋಸ್ಕರ ನಾವು ಒಬ್ಬ ಮಹಾನ್ ವ್ಯಕ್ತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೆನಪಿಗಾಗಿ, ಅವರು ಏನೇ ಆಗಿದ್ರೂ ಅವರ ನಡೆದು ಬಂದ ಹಾದಿಯನ್ನು ಮರೀಲಿಲ್ಲ.
ಆ ಒಂದು ನೆನಪಿಗೋಸ್ಕರ ಅವರು ಶಿಕ್ಷಕರಾಗಿದ್ರು ಅನ್ನೋ ಒಂದು ಒಂದೇ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ನೀವು ನನ್ನ ದಿನಾಚರಣೆ ಮಾಡೋದಕ್ಕಿಂತ ಆ ವೃತ್ತಿ ದಿನಾಚರಣೆ ಮಾಡಿ ಅಂತ ಹೇಳಿ ಆ ಶಿಕ್ಷಕರ ದಿನಾಚರಣೆಯನ್ನು ಮಾಡಿದ್ರು. ಇಲ್ಲಿ ಶಿಕ್ಷಕ ಅನ್ನಕ್ಕೆ ಬರೀ ಶಾಲೆಯಲ್ಲಿ ಬಂದು ಪಾಠ ಹೇಳ್ಕೊಡೋದಲ್ಲ, ಅಥವಾ ಬುಕ್ನಲ್ಲಿರೋದನ್ನ ಹೇಳಿ ಅವನ್ನ ಎಕ್ಸಾಮ್ ಮಾಡಿ ಹೊರಗಡೆ ಕಳಿಸೋದಲ್ಲ. ಯಾರು ನಮ್ಮ ಜೀವನದಲ್ಲಿ ನಾವು ನ- ಸರಿಯಾದ ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ತೋರಿಸ್ತಾರೋ ಅವನು ನಿಜವಾದ ಶಿಕ್ಷಕ. ಎಷ್ಟೋ ಸರಿ ನಾವು ಹೇಳ್ತಿರ್ತೀವಿ, ನೀವು ಹೀಗೆ ಮಾಡಬೇಡಿ, ನಿಮ್ಮ ದಾರಿ ಸರಿ ಇರಲ್ಲ, ನೀವು ಮುಂದೆ ಸ ಅದರದ್ದು ಪ್ರತಿಫಲ ಪಡಿಬೇಕಾಗತ್ತೆ ಅಂತ. ಕೆಲವು ಸರಿ ಏನಾಗುತ್ತೆ, ಶಿಕ್ಷಕ ಅನ್ನೋರಿಗೆ ಒಂದು ಸಮಾಜದಲ್ಲಿ ಒಂದು ಉನ್ನತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಶಿಕ್ಷಕರಾಗಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕ ಅಂತಂದ್ರೆ ಶಿ ಅಂದ್ರೆ ಶಿಸ್ತು ಅಂತ ಮೊದಲೆತ್ಕೊಂತಾರೆ. ಯಾರಲ್ಲಿ ಶಿಸ್ತು ಇರುತ್ತೋ ಅವರು ನಿಜವಾದ ಉತ್ತಮ ಶಿಕ್ಷಕ ಅನ್ನಿಸ್ಕೊಳಕ್ ಸಾಧ್ಯ. ಇನ್ನ ಕ್ಷ ಅಂತೇಳಿ ಕ್ಷಮಿಸುವಂಥ ಮನಸ್ಸು ಅವನಲ್ಲಿರಬೇಕು, ಅವನು ಅವನು ನಿಜವಾದ ಶಿಕ್ಷಕ. ಕ ಅಂತಂದ್ರೆ ಅವನಲ್ಲಿ ಅಥವಾ ಅವರಲ್ಲಿ ಕರುಣೆ ಇರಬೇಕು. ಈ ಮೂರು ಇದ್ರೆ ಮಾತ್ರ ಅವರು ಶಿಕ್ಷಕ ವೃತ್ತದಲ್ಲಿ ಇರಕ್ಕೆ ಸಾಧ್ಯ, ಅವರು ಉತ್ತಮ ಶಿಕ್ಷಕರು ಅನ್ಸ್ಕೊಳಕ್ ಸಾಧ್ಯ.